Suryakanta versus Chandrakanta.
ಗಯ್ಯಾಳಿ ಅತ್ತೆ ಅಮಾಯಕ ಸೊಸೆ Part-1. ಒಂದೂರಲ್ಲಿ ಕಾಂತಮ್ಮ ಅಂತ ಒಬ್ಳಿದ್ಲು. ಅವ್ರನ್ನ ಎಲ್ಲಾರು ಲೌಡ್ ಸ್ಪೀಕರ್ ಅಂತ ಕರಿತಿದ್ರು. ಯಾಕಂದ್ರೆ ಅವಳ ಬಾಯಿ ಅಷ್ಟು ದೊಡ್ಡದು. ಕಾಂತಮ್ಮಗೆ ಒಬ್ನೇ ಮಗ, ಅವನ ಹೆಸರು ಕಾಸಿ. ಮನೆಯಲ್ಲಿ ಕಾಂತಮ್ಮ ಏನ್ ಹೇಳ್ತಾಳೋ ಅದೇ ಶಿಲಾಶಾಸನ. ಅವಳ ಮಾತಿಗೆ ಇಲ್ಲ ಅಂತ ಒಂದ್ ವಿಷಯನೂ ನಡೆಯಲ್ಲ. ಕಾಂತಮ್ಮ ಗಂಡ ಗೌರಯ್ಯ ಸಹ ಅವಳ ಮಾತೆ ಕೇಳ್ತಿದ್ದ. ಹಾಗೆ ದಿನ ಕಳೀತಾ ಇತ್ತು. ಒಂದಿನ ಕಾಂತಮ್ಮ ಫ್ರೆಂಡ್ ಮಗನ್ಗೆ ಮದ್ವೆ ಇತ್ತು. ಅಲ್ಲಿಗೆ ಅವಳು ಹೋಗಿದ್ಲು. ಗೌರಯ್ಯ ಸಹ ಹೋಗಿದ್ದ. ಮದ್ವೆಯಲ್ಲಿ ಕಾಂತಮ್ಮ ಗೊತ್ತಿರೋ ಅವಳು ವಿಜಯ ಅಂತ ಒಬ್ಳು ಕಾಂತಮ್ಮ ಬಳಿ ಬಂದು, ಕಾಂತಮ್ಮ ಹೆಂಗಿದ್ಯೇ? ಈ ಮಧ್ಯೆ ನೀನ್ ಕಾಣಿಸ್ತಾನೇ ಇಲ್ಲ. ಕಾಣಿಸಿಲ್ಲ ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ ಕನ್ನಡಿ ತಗೋ, ನಾನೇನ್ ಮಾಡ್ಲಿ? ನಾನ್ ಅಂದಿದ್ದು ನೀನ್ ಕಾಣಿಸ್ತಿಲ್ಲ ಅಂತ, ಕಣ್ ಕಾಣಿಸ್ತಿಲ್ಲ ಅಂತಲ್ಲಮ್ಮ. ನಿನಗ್ ಕಾಣಿಸಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಹಂಗಂತಂದ್ಲು. ಆ ಮಾತ್ ಕೇಳಿ ವಿಜಯ ಶಾಕ್ ಆಗಿ ಗೌರಯ್ಯ ಕಡೆ ತಿರುಗಿ, ಹೆಂಗ್ ಸಹಿಸ್ಕೋತಿದ್ರ ಅಣ್ಣ ಇವಳ್ನ? ಅದೆಲ್ಲ ಹಂಗೆ ಅಮ್ಮ. ಆ ಮಾತಿಗೆ ವಿಜಯ ಶಾಕ್ ಆದ್ಲು. ಅಷ್ಟೇ ಅಷ್ಟೇನಾ? ನಾನ್ ಕೇಳಿದ್ದೇನು, ನೀವ್ ಹೇಳ್ತಿರೋದೇನು? ಇವ್ರಿಗೆ ಈ ಸೀರೀಸಲ್ಲಿ ಡೈಲಾಗ್ ಇಲ್ಲ ಅಮ್ಮ, ಇದೊಂದೇ ಡೈಲಾಗ್. ಅಷ್ಟೇ ಬಿಡಮ್ಮ, ನಿನ್ ಬಾಯ್ ಮುಂದೆ ಲೌಡ್ ಸ್ಪೀಕರೇ ಕೆಲ್ಸಕ್ ಬರಲ್ಲ, ಇನ್ನ ಪಾಪ ಅಣ್ಣ ಎಷ್ಟು. ಆ ಮಾತಿಗೆ ಕಾಂತಮ್ಗೆ ಕೋಪ ಬಂದು, ಅಯ್ಯೋ ಬಿತ್ರಿ, ನಾನು ಲೌಡ್ ಸ್ಪೀಕರ, ನೀನು ಕಸದ ಬುಟ್ಟಿನೇ, ದರಿದ್ರದವಳೆ, ಕಳ್ಳನ್ ಮಗ್ಳೆ, ಅಯ್ಯೋ ನಿನ್ ಕೈ ಬಿದ್ದೋಗ, ನಿನ್ ಕಾಲ್ ಒಡ್ದೋಗ ಹಂಗಂತ ಅಂತಿದ್ರೆ ವಿಜಯ ಎರಡ್ ಕೈ ಎತ್ತಿ ನಮಸ್ಕಾರ ಮಾಡ್ತಾ, ಅಮ್ಮ ಅಮ್ಮ ತಪ್ಪಾಯ್ತಮ್ಮ ತಾಯಿ, ನನ್ನ ಕ್ಷಮಿಸು, ಇನ್ಮೇಲೆ ಯಾವಾಗ್ಲೂ ಅನ್ನಲ್ಲ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ತಾ, ನನಗೀಗ ಅರ್ಥ ಆಯ್ತು ನಿನ್ ಮಗನ್ಗೆ ಇನ್ನ ಯಾಕ್ ಮದ್ವೆ ಆಗಿಲ್ಲ ಅಂತ. ನಿನ್ ಬಾಯಿಗ್ ಭಯಪಟ್ಟು ಯಾರ್ ಕೊಡ್ತಾರೆ ಹುಡುಗಿನ? ಏನೇ ಏನೋ ಗೊಣಗ್ತಿದ್ಯಾ? ನಾನೇ ನಂದಿಲ್ಲ ಅಮ್ಮ, ಬರ್ತೀನಿ ಹಂಗಂತ ಅನ್ಕೋತಾ ಅಲ್ಲಿಂದ ಹೋಗ್ಬಿಟ್ಲು. ಅವಳು ಹೋಗಿದ ತಕ್ಷಣ ಕಾಂತಮ್, ಏನು ಅಂದ್ರೆ ಇಲ್ಲೇ ಇರ್ತೀರಾ, ಬನ್ನಿ ಹೋಗೋಣ ಹಂಗಂತ ಅನ್ಕೋತಾ ಇಬ್ರು ಮನೆಗ್ ಬಂದ್ರು. ಮನೆಗ್ ಬಂದ್ಮೇಲೆ ಕಾಂತಮ್ ಮಗನ ಮದ್ವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಅರ್ಜೆಂಟಾಗಿ ಅವನ್ಗೆ ಮದ್ವೆ ಮಾಡಿ ಸೊಸೆನ್ ಕರ್ಕೊಂಬರ್ಬೇಕು ಹಂಗಂತ ಅನ್ಕೋತಿದ್ದಾಗ್ಲೇ ಅವ್ರ ಗಂಡ ಗೌರಯ್ಯ ಬಂದು ಕುತ್ಕೋತಾನೆ. ಅವ್ನ್ ಕುತ್ಕೊಂಡಿದ ತಕ್ಷಣ, ಇಲ್ ನೋಡಿ. ಹಾ ಹೇಳು ಕಾಂತ. ನಮ್ ಮಗನ್ಗೆ ಮದ್ವೆ ಮಾಡ್ಬೇಕನ್ಕೋತಿದೀನಿ. ಹೌದಾ, ಆಯ್ತು, ನೀನ್ ಹೆಂಗ್ ಹೇಳಿದ್ರೆ ಹಂಗೆ. ನಮ್ ನೆಂಟ್ರಲ್ಲಿ ಸಾಂಪ್ರದಾಯವಾಗಿರುವ ಹೇಳಿದ್ ಮಾತ್ ಕೇಳೋ ಹುಡ್ಗಿ ಇದ್ರೆ ನೋಡ್ರೆ. ಆಯ್ತೆ, ನೀನ್ ಹೆಂಗ್ ಹೇಳಿದ್ರೆ ಹಂಗೆ ಹಂಗಂತ ಹೇಳಿ ಅಲ್ಲಿಂದ ಎದ್ದ. ಕಾಂತ ಅಕ್ಕದ ಪಕ್ಕದ ಊರಲ್ಲಿ ಒಳ್ಳೆ ವರದಕ್ಷಿಣೆ ಕೊಡ್ತಾ ಹೇಳಿದ್ ಮಾತ್ ಕೇಳ್ತಾ ಇರೋ ಹುಡ್ಗಿ ಸಿಗ್ತಾಳ ಅಂತ ಹುಡುಕ್ತಾ ಇದ್ಲು.
ಹಂಗೆ ಒಂದಿನ ಒಂದ್ ಬ್ರೋಕರ್ನ ಮನೆಗ್ ಕರೆದ್ಲು. ಕಾಂತಮ್ಮ ಅಂದ್ರೆ ಭಯ ಇರೋ ಆ ಬ್ರೋಕರ್ ಹೇಳ್ದ, ಅಮ್ಮ ನೀವು ಬರಕ್ ಹೇಳಿದ್ರಿ ಅಂತ ಯಾರೋ ಹೇಳಿದ್ರಮ್ಮ. ಏನಂತ ಹೇಳಿ ಅಮ್ಮ? ಏನಯ್ಯ, ಚಳಿ ಜ್ವರ ಏನಾದ್ರೂ ಬಂದಿದ್ಯಾ, ಹಂಗ್ ನಡಕ್ತಿದ್ಯಾ? ಇದು ಜ್ವರದಿಂದ ಬಂದಿರೋ ನಡಕ ಅಲ್ಲಮ್ಮ. ಮತ್ತೆ? ಹಂಗಂತ ಕೋಪವಾಗಿ ಅಂದ್ಲು. ತಕ್ಷಣ ಬ್ರೋಕರ್, ಹಾ ಅಮ್ಮ, ಹಂಗಲ್ಲ ಏನೂ ಇಲ್ಲಮ್ಮ, ನೀವೇನಕ್ ಕರೆದ್ರಿ ಅಂತ ನನಗ್ ಹೇಳಿದ್ರೆ ನಾನು ಹೋಗ್ಬೇಕಮ್ಮ, ಮುಖ್ಯವಾದ ಕೆಲ್ಸ ಇದೆ ಅಮ್ಮ, ಡಾಕ್ಟರ್ ಅಪಾಯಿಂಟ್ಮೆಂಟ್ ಬೇರೆ ತಗೊಂಡಿದೀನಿ. ಡಾಕ್ಟರ್ ಅಪಾಯಿಂಟ್ಮೆಂಟಾ? ಏನಕ್ಕೆ? ನಿಮ್ಮನ್ ಭೇಟಿ ಆದಾಗಲ್ಲ ಡಾಕ್ಟರ್ನ್ ಭೇಟಿ ಆಗೋದು ಅಭ್ಯಾಸ ಆಗ್ಬಿಟ್ಟಿದೆ ಅಮ್ಮ. ಸರಿ ಆಯ್ತ್ ಬಿಡು, ನಿನ್ ಕತೆ ನನ್ಗೇನಕ್ಕೆ? ಹಾ ಹೇಳಿ ಅಮ್ಮ. ನಮ್ ಮಗ ಕಾಸಿ ಇದಾನಲ್ವಾ? ಯಾಕಿಲ್ಲ ಅಮ್ಮ, ಮಹಾರಾಜ್ ತರ ಇದ್ದಾನೆ. ಆಹಾ, ಆ ಮಹಾರಾಜ್ಗೆ ಮಹಾರಾಣಿನ್ ತೋರಿಸ್ತೀಯಾ ಅಂತ ನಿನ್ನನ್ ಕರ್ದೆ. ಆ ಮಾತ್ ಕೇಳಿದ ತಕ್ಷಣ ಬ್ರೋಕರ್ಗೆ ಶಾಕ್ ಆಗಿ, ಏನು ನಿಮ್ ಮಗನ್ಗೆ ಮದ್ವೆ ಸಂಬಂಧ ನೋಡ್ಬೇಕಾ ಹಂಗಂತ ಶಾಕಿಂಗ್ ಅಲ್ಲಿ ಕೇಳ್ದ. ಅದನ್ ನೋಡಿ ಕಾಂತಮ್, ಏನಯ್ಯ ಚಂದ್ರಮಂಡಲಕ್ ಹೋಗಿ ಕೋತಿ ನಿಡ್ಕೊಂಬ ಅಂತ ಹೇಳ್ದೆ ಅನ್ನೋ ತರ ನೋಡ್ತಿದ್ಯಾ? ನನ್ ಮಗನ್ಗೆ ಮದ್ವೆ ಮಾಡಲ್ಲ ಅನ್ಕೊಂಡ್ಯಾ ಏನೋ? ಅಮ್ಮ ಅಮ್ಮ ಹಂಗಲ್ಲಮ್ಮ, ನಿಮ್ ಮಗನಿಗೆ ನಿಮ್ ತಾಯಿಗಾಗೋ ಸಂಬಂಧ ನನಗ್ ಗೊತ್ತಿಲ್ಲ ಅಮ್ಮ, ನೀವು ಬೇರೆ ಯಾರನ್ನಾದ್ರೂ ಕೇಳೇ ಅಮ್ಮ. ಚೆನ್ನಾಗ್ ಮಾತ್ ಹೇಳಿ ಎಸ್ಕೇಪ್ ಆಗ್ಬಿಡೋಣ ಅನ್ಕೊಂಡ್ಯಾ? ನನ್ ಮಗನಿಗೆ ನೀನೇ ಸಂಬಂಧ ನೋಡ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ ನಿನ್ ನನ್ ಬಗ್ಗೆ. ಹಂಗಂತ ಅಂತಿದ್ದಾಗ ಬ್ರೋಕರ್ ಮನ್ಸಲ್ಲಿ, ತಿಳಿದು ತಿಳಿದು ಹೆಣ್ಮಗುವಿನ್ ಕತ್ಕೋಯ್ಲೇನೆ, ನಿನ್ ಮನೆಗ್ ಸೊಸೆಯಾಗ್ ಬಂದ್ರೆ ಅವಳು ಏನ್ ಅನುಭವಿಸ್ತಾಳೆ ಅಂತ ನನ್ಗ್ ಗೊತ್ತಿಲ್ವಾ? ಸತ್ರು ನೋಡಲ್ಲ ಹಂಗಂತ ಮನ್ಸಲ್ಲಿ ಅನ್ಕೋತಾ ಇದ್ದ. ಅದನ್ ನೋಡಿದ್ ಕಾಂತಮ್, ಮತ್ತೆ ಏನಾಯ್ತಯ್ಯ, ನೀನಷ್ಟಕ್ ನೀನೇ ಏನೋ ಗೊಣಕ್ಕೋತಿದ್ಯಾ? ಆಯ್ತಮ್ಮ ನೋಡ್ತೀನಿ, ಈಗ ಸದ್ಯಕ್ ಹೋಗ್ ಬರ್ತೀನಮ್ಮ ಹಂಗಂತಂತ ಅಲ್ಲಿಂದ ಎದ್ದ. ಆದ್ರೆ ಕಾಂತಮ್ ಮಗ ಕಾಸಿ ಕಾಲೇಜಲ್ಲಿ ಸೌಂದರ್ಯ ಅನ್ನೋ ಹುಡುಗಿನ ಪ್ರೀತಿಸಿದ್ದ. ಮನೇಲಿ ಅಮ್ಮ ಮದ್ವೆ ಸಂಬಂಧ ನೋಡ್ತಿದ್ದಾಳೆ ಅಂತ ತಿಳಿದು ಆಲಸ್ಯ ಮಾಡ್ದೆ ಅವಳನ್ನ ಮದ್ವೆ ಮಾಡ್ಕೊಂಡು ಅವ್ರ ಮನೆಗೆ ಕರ್ಕೊಂಡೇ ಬಂದ್ಬಿಟ್ಟ. ಕಾಂತಮ್ ಮನೆಯಲ್ಲಿ ಹಾಲಲ್ಲಿ ಕುತ್ಕೊಂಡು ರುಬ್ಬಿನ್ ಗುಂಡಲ್ಲಿ ಶೊಂಠಿ ಜಜ್ತಾ ಇದ್ಲು. ಕಾಸಿ ಅವ್ರ ಹೆಂಡ್ತಿನ ಕರ್ಕೊಂಬಂದು ಮನೆ ಮುಂದೆ ನಿಂತ್ಕೊಂಡು ಅಮ್ಮ ಅಮ್ಮ ಅಂತ ಗಟ್ಟಿಯಾಗ್ ಕರ್ದ. ಮಗ ಕರ್ದಿದ್ ಕೇಳ್ಸಿದ ತಕ್ಷಣ ಕಾಂತ ನಗ್ತಾ, ಕಾಸಿ ನೀನೇನಾ? ಬಾಪ ಬಾ, ಒಳಗಡೆ ಬಾರೋ ಹಂಗಂತ ಕುತ್ಕೊಂಡಿದ್ ಜಾಗದಿಂದಾನೇ ಹೇಳಿದ್ಲು. ಆದ್ರೆ ಕಾಸಿ ಮನೆ ಒಳಗಡೆ ಹೋಗ್ದೆ, ಇಲ್ಲ ಅಮ್ಮ, ಒಂದ್ಸಲ ನೀನೇ ಸ್ವಲ್ಪ ಆಚೆ ಬಾ. ಕಾಂತಮ್ ಸರಿ ಅಂತ ಒಣಕೆನ ಕೈಯಲ್ಲೇ ಇಟ್ಕೊಂಡ್ ಬರ್ತಾ ಬಾಗ್ಲಲ್ಲಿ ನಿಂತಿರುವ ಇಬ್ಬರನ್ನೂ ನೋಡಿ ಶಾಕ್ ಆದ್ಲು. ಹೃದಯ ನಿಂತೋಗಷ್ಟ್ ಕೆಲ್ಸ ಆಯ್ತು. ಹಂಗೆ ನೋಡ್ತಾ ನಿಂತ್ಬಿಟ್ಟಿದ್ಲು. ಅಷ್ಟ್ರಲ್ಲೇ ಗೌರಯ್ಯ ಒಳಗಡೆಯಿಂದ ಆರತಿ ತಗೊಂಡ್ ಬಂದ. ಅದನ್ ನೋಡಿ ಕಾಂತ ಮತ್ತೆ ಶಾಕ್ ಆದ್ಲು. ಗಂಡನ್ ಕಡೆ ಕೋಪವಾಗಿ ನೋಡ್ತಾ, ಅದು ಮೊದಲನೇ ಸಲ ಸೊಸೆ ಮನೆಗ್ ಬಂದಿದ್ದಾಳಲ್ವಾ, ಅದಕ್ಕೆ ಆರತಿ ಕೊಟ್ಟು ಮನೆಗ್ ಕರ್ಕೊಬರೋಣ ಅಂತ ಅದಕ್ಕೆ ಕರ್ಕೊಂಬಂದೆ. ಈ ಆರತಿ ಕೊಟ್ಟು ಸೊಸೆನ ಬಲಗಾಲ್ ಒಳಗಡೆ ಇಟ್ಟು ಬರಕ್ ಹೇಳು. ಆ ಮಾತ್ ಕೇಳಿದ್ ಕಾಂತಮ್ಗೆ ಕೋಪ ಬಂದು, ಯಾರ್ಗ್ ಆರತಿ ಕೊಡೋದು, ಯಾರಿಗ್ ಕೊಡ್ಬೇಕೋ ಯಾರಿಗ್ ಕೊಡ್ಬಾರ್ದೋ ನನಗ್ ಗೊತ್ತು, ನೀವು ಬಾಯ್ ಮುಚ್ಕೊಂಡ್ ಹೋಗಿ ಹಂಗಂತ ಗಂಡಾಗ್ ಹೇಳಿ ಮಗ್ನತ್ರ, ಏನು ನೀನ್ ಮಾಡಿರೋದು, ಯಾರೇ ಹುಡ್ಗಿ ಹಂಗಂತ ಕೇಳಿದ್ಲು. ಕಾಸಿ ಅವಳ ಪ್ರೀತಿ ಬಗ್ಗೆ ಎಲ್ಲಾ ಹೇಳಿ, ಇವಳೇ ನಿನ್ ಸೊಸೆ ಅಮ್ಮ, ನೀನು ಒಪ್ಕೊಂಡ್ರೆ ಒಳಗಡೆ ಬರ್ತೀವಿ, ಇಲ್ಲ ಅಂದ್ರೆ ಹೊರ್ಟೋಗ್ತೀವಿ. ಮಗನ್ ಮಾತ್ ಕೇಳಿ ಕಾಂತಮ್ ಶಾಕ್ ಆಗಿ ಮನ್ಸಲ್ಲಿ, ನನ್ನ ನೋಡಿದ್ರೆ ಭಯ ಬೀಳೋ ನನ್ ಮಗನು ಇವತ್ತು ಇಷ್ಟು ದೊಡ್ಡ ಕೆಲ್ಸ ಮಾಡಿದಾನೆ, ಇವನ್ಗೆ ಎಷ್ಟು ಧೈರ್ಯ ಎಲ್ಲಿಂದ ಬಂತು? ಇವಳಿಂದನೇ ಬಂತ? ನನ್ ಮಗನ್ನ ಬಿಟ್ಕೊಡಕ್ಕಾಗಲ್ಲ, ಹಂಗಂತ ಇವಳ್ನೂ ಒಪ್ಕೊಳಕ್ಕಾಗಲ್ಲ. ಹಾ, ಸದ್ಯಕ್ಕೆ ಇವ್ರನ್ನ ಒಳಗಡೆ ಕರ್ಕೊಳ್ಳೋಣ. ನನ್ ಟಾರ್ಚರಲ್ಲಿ 10 ದಿನದಲ್ಲೇ ಇವ್ರನ್ನ ತಾಯಿ ಮನೆಗ್ ಕಳ್ಸ್ಬಿಡ್ತೀನಿ. ಹಂಗ್ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಕಾಂತಾನೆ ಅಲ್ಲ ಹಂಗಂತ ಮನ್ಸಲ್ಲಿ ಅನ್ಕೊಂಡು ಗಂಡ ಕಡೆ ತಿರುಗಿ, ನಿಮ್ ಮಗ ಮದ್ವೆ ಮಾಡ್ಕೊಂಡ್ ಬಂದಿದ್ದಾನೆ, ಸೊಸೆನ ಮನೆ ಒಳಗಡೆ ಕರ್ಕೊಂಬನ್ನಿ ಹಂಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಕಾಸಿ ಅವ್ರ ಹೆಂಡತಿ ಕಡೆ ತಿರುಗಿ ಇಬ್ರು ಸ್ಮೈಲ್ ಕೊಟ್ಕೊಂಡು ಮನೆ ಒಳಗಡೆ ಬರ್ತಾರೆ. ಸೊಸೆಯ ನಗು ನೋಡಿ ಕಾಂತ, ನಕ್ಕೋಳೆ ನಕ್ಕೋ, ಇದೇ ನಿನ್ಗೆ ಕೊನೆ ನಗು ಹಂಗಂತ ಮನ್ಸಲ್ಲಿ ಅನ್ಕೋತಾಳೆ.